Welcome to my channel. First time channel ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಬಂದುಬಿಟ್ಟು ನೀವು BEGINNERS ಆಗಿ ಏನಾದರೂ ಹೊಸ ಮಿಷಿನು ಇಲ್ಲ ಹಳೆ ಮಿಷಿನ್ ತೊಗೋಬೇಕು, ಅಯ್ಯೋ ಯಾವ ತೊಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲಪ್ಪ ಅಂತ ಅಂದ್ಕೊಂಡಿದ್ರೆ ಬನ್ನಿ, ಅದಕ್ಕೆ ಇಲ್ಲಿದೆ solution. ಯಾವ ಮಿಷಿನ್ ತೊಗೋಬೇಕು ನೀವು BEGINNERS ಆದರೆ ಅಂತ ಅಂದರೆ ಇದು ನೋಡಿ, ಇದು ಬಂದುಬಿಟ್ಟು ಉಷಾ ಮಿಷಿನ್ ಸ್ಟಿಚ್ ಕ್ವೀನ್ ಅಂತ. ಈ ಮಿಷಿನ್ನ ನಾನು ಸಜೆಷನ್ ಮಾಡ್ತೀನಿ. ಏನಕ್ಕಪ್ಪ ಅಂದರೆ ಇದರಲ್ಲಿ ಮೂರು ಥರ ಸ್ಟಿಚ್ ಮಾಡ್ಬೋದು. ಒಂದು ಏನಪ್ಪ ಅಂದರೆ ಸ್ಟಿಚಿಂಗ್ ಮಾಡ್ಬೋದು, ಓರ್ಲಾಕ್ ಮಾಡ್ಬೋದು, ಮುಖ್ಯವಾಗಿ ಸೀರೆ ಜಿಗ್ಜಾಗ್ ಮಾಡ್ಬೋದು, ಅಂದರೆ ಪಿಕೋ ಮಾಡ್ಬೋದು. ಹಾಗಾಗಿ ಆರಾಮಾಗಿ ನೀವು ಈ ಮಿಷಿನ್ನ ತೊಗೋಬೋದು. ತುಂಬ ಚೆನ್ನಾಗಿದೆ ಮಿಷಿನ್ನು. ಅಂದರೆ ಇವಾಗ ಅಕಸ್ಮಾತ್ ನೀವು ಇವಾಗ ಇದೆಲ್ಲ ಕಲಿತು ಮುಂದೆ ಏನಪ್ಪ ಇದೇ ಮಿಷಿನ್ ಇಟ್ಕೊಂಡು ಹೊಲಿಯೋಕ್ಕಾಗುತ್ತಾ ಅಂತ ಯೋಚನೆ ಮಾಡೋದಾದರೆ ಮಾಡ್ಬೋದು. ಇದನ್ನು ಬೇಕಾದರೆ ನೀವು ಆಮೇಲೆ ಜಿಗ್ಜಾಗು ಓರ್ಲಾಕ್ ಇಟ್ಕೊಂಡು ಬೇರೆ ಮಿಷಿನ್ನ ನೀವು ಸ್ಟಿಚಿಂಗ್ಗೆ ತೊಗೋಬೋದು. ನಾನು ಆಲ್ಮೋಸ್ಟ್ ಅದೇ ರೀತಿಯೇ, ಅಂದರೆ ಎಷ್ಟೋ ಸಲ ನಾನು ನನ್ನ ಮಿಷಿನ್ ರಿಪೇರಿ ಆದಾಗ ಈ ಮಿಷಿನಲ್ಲಿ ಸ್ಟಿಚ್ ಮಾಡಿದ್ದೀನಿ. ಅಂದರೆ ಜಾಸ್ತಿ ಸ್ಟಿಚ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಎಮರ್ಜೆನ್ಸಿ ಇದ್ದಾಗ ಮಾಡ್ಕೋಬೋದು. ಯಾಕೆಂದರೆ ಇದು ಪಿನ್ನನ್ನು ಇದು ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ಮಾಡೋರ್ಗೆ ಏನೂ ತೊಂದರೆ ಇಲ್ಲ. ಇವಾಗ ಸ್ಟಾರ್ಟಿಂಗ್ ನೀವು ಕಲಿತೀರಿ ಇದ್ದೀನಿ ಅನ್ನೋದಾದರೆ ಈ ಮಿಷಿನ್ ತಗೊಳ್ಳಿ. ನೀವು ಆಲ್ಮೋಸ್ಟ್ ಇವಾಗ ಜಿಗ್ಜಾಗು ಫಾಲ್ ಅಂತೂ ಬಂದೇ ಬರ್ತವೆ, ಜಿಗ್ಜಾಗು ಫಾಲ್ ಮಾಡ್ಬೋದು. ಸ್ಟಿಚಿಂಗ್ ಎಮರ್ಜೆನ್ಸಿಗೆ ಸ್ಲೀವ್ ಅಟ್ಯಾಚ್ ಮಾಡೋದು, ಸೈಡ್ ಸ್ಟಿಚ್ ಮಾಡೋದು ಅವೆಲ್ಲ ಬರ್ತವೆ. ನೈಟಿ ಸ್ಟಿಚ್ ಮಾಡೋದು, ಪೆಟಿಕೋ ಸ್ಟಿಚ್ ಮಾಡೋದು ಮಾಡ್ಬೋದು, ತೊಂದರೆ ಇಲ್ಲ. ಬ್ಲೌಸ್ನು ಸ್ಟಿಚ್ ಮಾಡ್ಬೋದು, ಅದೇನೂ ಮಾಡೋಂಗಿಲ್ಲ ಅನ್ನೋಂಗಿಲ್ಲ, ಅದನ್ನು ಮಾಡ್ಬೋದು. ಆಪ್ಷನು ಇದರಲ್ಲಿ ಸೆಕೆಂಡ್ ಹ್ಯಾಂಡ್ಲು ಸಿಗುತ್ತೆ, ಹೊಸದು ಸಿಗುತ್ತೆ. ನಿಮಗೆ ಅನುಕೂಲ ಹೇಗಿರುತ್ತೆ ಹಾಗೆ ತೊಗೊಳ್ಳಿ. ಸೆಕೆಂಡ್ ಹ್ಯಾಂಡ್ಲು ಬಂದುಬಿಟ್ಟು ಸುಮ್ಮನೆ ಯಾವ್ಯಾವುದೋ ತೊಗೊಳಕ್ಕೆ ಹೋಗ್ಬೇಡಿ. ನೀವು ಅಂಗಡಿಗಳಂತೂ ತಗೊಳಕ್ಕೆ ಹೋಗ್ಬೇಡಿ. ಇವಾಗ ಯಾರೋ ತಗೊಂಡು ನಿಮ್ಗೆ ಪರಿಚಯದವರು ಇವಾಗ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಏನೋ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಮಾರ್ತಾರೆ ನೋಡಿ, ಅಂಥವ್ರ ಹತ್ರ ತಗೊಳ್ಳಿ. ಇಲ್ಲ ಅಂದರೆ ಏನಾಗ್ಬಿಡುತ್ತೆ, ಅಂಗಡಿಗಳಲ್ಲಂತೂ ಒಂದು ವಾರ ರನ್ನಿಂಗ್ ಆದರೆ ಸಾಕು ಅವ್ರಿಗೆ ಅಷ್ಟೇ, ಆ ಥರ ರೆಡಿ ಮಾಡಿರ್ತಾರೆ. ಒಂದೊಂದು ಚೆನ್ನಾಗಿರುತ್ತೆ, ಆದರೆ ಒಂದೊಂದು ಹೇಳೋಕ್ಕಾಗಲ್ಲ, ಆ ಥರ ಇರುತ್ತೆ. ಹಂಗಾಗಿ ನೀವು ನೋಡಿ ಮಿಷಿನ್ನ ತೊಗೋಬೇಕಾಗುತ್ತೆ. ಇಲ್ಲಾಂದರೆ ಇದರಲ್ಲಿ ನಾ ತೊಗೋತೀನಿ ಅಂದರೆ ತೊಗೋಬೋದು. ಇದರಲ್ಲಿ ಇನ್ನೂ ಒಂದಿದೆ, ಇನ್ನೂ ಜಾಸ್ತಿ ಇದಾಗಿರೋದಿದೆ, ಆಪ್ಷನ್ ಇರೋದು. ಸದ್ಯಕ್ಕಿದು ಪರವಾಗಿಲ್ಲ. ನೀವು ತಗೋತೀನಿ ಅಂದರೆ ಇದನ್ನು ನಾನು ಸಜೆಸ್ಟ್ ಮಾಡ್ತೀನಿ, ನೋಡಿ ತಗೊಳ್ಳಿ. ತುಂಬ ಚೆನ್ನಾಗಿದೆ, ಸ್ಟಿಚಿಂಗ್ಗೆ ಸೂಪರಾಗಿ ಬರುತ್ತೆ. ನಾನು ಹೇಳ್ದಂಗೆ ಇವಾಗ ಒಂದಷ್ಟು ಜಿಗ್ಜಾಗು ಬರೋದ್ರಿಂದ ನೀವು ಆಲ್ಮೋಸ್ಟು ಜಿಗ್ಜಾಗು ಫಾಲ್ ಅಂತೂ ಸ್ಟಾರ್ಟ್ ಮಾಡ್ಬೋದು. ಸ್ಟಿಚಿಂಗು ಬ್ಲೌಸ್ಗಳನ್ನ ಬೇಗ ಸ್ಟಿಚ್ ಮಾಡೋಕ್ಕೆ ಬರಲ್ಲ, ಕೊಡೋದು ಇಲ್ಲ ಅಂತಾರೆ ಬೇಗ. ಈಗ ಕಲಿತಿದ್ದೀವಿ ಅಂದರೆ ಕೊಡಲ್ಲ ಯಾರೂ. ನೀವು ಜಿಗ್ಜಾಗು ಫಾಲ್ ಅಂತೂ ಕೊಡ್ತಾರೆ. ಇವಾಗ ಬೇರೆ ಕಡೆಯಿಂದ ನೀವು ಒಂದು 10-20 ಕಮ್ಮಿ ತೊಗೊಂಬಿಟ್ರೆ ನಿಮ್ಮ ಮನೆ ಹತ್ರನೇ ಹುಡ್ಕೊಂಬಂದು ಕೊಡ್ತಾರೆ. ಮತ್ತು ನೀವು ಬೋರ್ಡ್ ಹಾಕೋಬೋದು, ಜಿಗ್ಜಾಗು ಫಾಲ್ ಮಾಡ್ತೀವಿ ಅಂತ ಹಾಕ್ಕೊಂಡ್ರೆ ಅದು ಸಿಗುತ್ತೆ. ಸ್ಟಿಚಿಂಗ್ ಬೇಕಾದ್ರೆ ನೀವು ಕಲಿತಾ ಕಲಿತಾ ಆಮೇಲೆ ಇಂಪ್ರೂವ್ ಮಾಡ್ಕೋಬೋದು. ಅದ್ರ ಜೊತೆಗೆ ಮಾಮೂಲಿ ಹೊಸ ಬಟ್ಟೆಗಳನ್ನೇ ಅಂದರೆ ಟಾಪು, ಪೆಟಿಕೋಟ್, ನೈಟೀಸ್ ಅದೆಲ್ಲ ಸ್ಟಿಚಿಂಗ್ ಮಾಡೋದು ಬರುತ್ತೆ. ಅದನ್ನು ನೀವು ಆಲ್ಮೋಸ್ಟು ಇದರಲ್ಲಿ ಇದನ್ನು ಚೇಂಜ್ ಮಾಡಿಕೊಂಡು ಮಾಡ್ಕೋಬೋದು. ನೋಡಿ, ಇದು ಎರಡು ಥರ ಫೋಟೋ ಇರೋದು ತೋರಿಸ್ತೀನಿ ನೋಡಿ.
ಇದು ಆಟೋಮೆಟಿಕ್ಕಾಗಿ ಟಚ್ ಮಾಡಿದ್ರೆ ಅಂಟ್ಕೊಳ್ಳುತ್ತೆ ಅದೇ ಥರ. ನಟ್ಟು ಬೋಲ್ಟು ಏನೂ ಇಲ್ಲ. ಇದು ಬಂದ್ಬಿಟ್ಟು ಓರ್ಲಾಕು ಸ್ಟಿಚಿಂಗ್ ಮಾಡೋದು ನೋಡಿ, ಈ ರೀತಿ ಇದೆ. ಓರ್ಲಾಕು ಮತ್ತು ಸ್ಟಿಚಿಂಗ್ ಮಾಡುವಂಥ ಫ್ರೂಟ್ ಇದು. ಇದು ಬಂದ್ಬಿಟ್ಟು ಜಿಗ್ಜಾಗ್ ಮಾಡುವಂಥದ್ದು ಇದೊಂದು. ಇದು ಆಟೋಮೆಟಿಕ್ಕಾಗಿ ಅಟ್ಯಾಚ್ ಆಗುವಂಥದ್ದು. ಇದಕ್ಕೆ ನಟ್ಟು ಏನು ಬರಲ್ಲ. ನೀವು ಅಕಸ್ಮಾತ್ ಇದು ಕಳೆದೋಯ್ತು ಅಂದರೆ ನಟ್ಟಿರೋದೇ ತೊಗೋಬೇಕು. ಇಲ್ಲಿ ಮೇಲ್ಗಡೆ ನಟ್ಟು ಬರುತ್ತೆ, ಅಲ್ಲಿಗೆ ಅಟ್ಯಾಚ್. ನಾನು ಆಲ್ರೆಡಿ ಇದು ಕಳೆದೋಗಿ ಆ ಥರದ್ದೊಂದು ತಂದಿದ್ದೆ, ಇವಾಗ ಅದು ಯೂಸ್ ಮಾಡ್ತಾ ಇಲ್ಲ ನಾನು, ಇದೇ ಸಿಕ್ತಲ್ಲ ಅಂದ್ಬಿಟ್ಟು ಇದೇ ಯೂಸ್ ಮಾಡ್ತಾ ಇದ್ದೀನಿ. ಹಂಗಾಗಿ ಆ ಥರದ್ದು ಬೇಕಾದ್ರೆ ನೀವು ತೊಗೋಬೋದು. ಆಮೇಲೆ ಇದರ ಆಪ್ಷನ್ಗಳು ಹೇಳ್ಬಿಡ್ತೀನಿ ನೋಡಿ. ಇದು ಆಪ್ಷನ್ ಬಂದ್ಬಿಟ್ಟು ಇದು ಇಲ್ಲಿದೆ ನೋಡಿ, ಇದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದು ಆಪ್ಷನ್ಗಳ್ದು ಇಲ್ಲಿದೆ. ಎ ಬಂದ್ಬಿಟ್ಟು ಈ ಥರ ಒಂದು ಸೈಡ್ ಮಧ್ಯ ಸ್ಟಿಚ್ ಬರುತ್ತೆ, ಇಲ್ಲಿ ಹಾಕಿದ್ದಾರೆ ನೋಡಿ, ಮಧ್ಯೆ ಒಂದೇ ಸ್ಟ್ರೈಟ್ ಬರುತ್ತೆ. ಇದು ಒಂದು ಸೈಡ್ ಬರುತ್ತೆ, ಇದು ಎಡಗಡೆ ಬರುತ್ತೆ. ಇಲ್ಲಿದೆ ನೋಡಿ, ಇದು ಬಲಗಡೆ ಬರುತ್ತೆ, ಬಲಗಡೆ ಮಾತ್ರ ಸ್ಟಿಚ್ ಬರುತ್ತೆ, ಇದು ಎಡಗಡೆ ಮಾತ್ರ ಬರುತ್ತೆ. ಸಿ ಅಲ್ಲಿ ಈ ಥರ ಮೂರು ಆಪ್ಷನ್ ಇದೆ ನೋಡಿ, ಚಿಕ್ಕದು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ಸ್ವಲ್ಪ ದೊಡ್ಡದು ನೋಡಿ, ಈ ಥರ ಬರುತ್ತೆ. ಸಾರಿ, ಕಾಣಿಸ್ತಾ ಇಲ್ವಾ? ಹಾಂ, ಈಗ ಕಾಣಿಸ್ತಾ ಇದೆ ನೋಡಿ. ಸಿ ಆಪ್ಷನಲ್ಲಿ ಬಂದ್ಬಿಟ್ಟು ಇದು ಒಂದು ಸ್ವಲ್ಪ ಹತ್ರ ಇಟ್ಕೊಂಡ್ರೆ ಚಿಕ್ಕದಾಗಿ ಬರುತ್ತೆ, ಅದು ಸ್ವಲ್ಪ ಮೂವ್ ಮಾಡಿದ್ರೆ ದೊಡ್ಡದಾಗಿ ಬರುತ್ತೆ. ಆ ಥರ ಇದು ಇದೇ ಜಿಗ್ಜಾಗ್ದು. ಇದನ್ನೇ ಜಿಗ್ಜಾಗ್ ಥರ ಮಾಡಿಕೊಂಡು ಮತ್ತು ಇದನ್ನೇ ಓರ್ಲಾಕ್ ಥರ ಯೂಸ್ ಮಾಡ್ಕೋಬೋದು. ಅಂದರೆ ನಾವು ಇದಾಕಿದ್ರೆ, ಈ ಫ್ರೂಟ್ ಹಾಕಿದ್ರೆ ನಿಮಗೆ ಜಿಗ್ಜಾಗ್ ಥರ ಬರುತ್ತೆ, ಓಕೆನಾ? ಇದಾಕಿದ್ರೆ ಜಿಗ್ಜಾಗ್ ಥರ ಬರುತ್ತೆ. ಇದು ಯೂಸ್ ಮಾಡಿದ್ರೆ ನಿಮಗೆ ಇದು ಓರ್ಲಾಕ್ ಥರ ಬರುತ್ತೆ. ಈಗ ನಾನು ಓರ್ಲಾಕ್ ಮಾಡಬೇಕು ತೋರಿಸ್ತೀನಿ, ಜಿಗ್ಜಾಗು ಮಾಡಬೇಕು, ಎರಡೂ ತೋರಿಸ್ತೀನಿ. ಈ ಥರ ಬರುತ್ತೆ ಇದು. ಅದೇ ಇದು ನಂಬರು ಚೇಂಜ್ ಮಾಡ್ಕೊಳ್ಳುವಂಥದ್ದು. 0 ಇಂದ ಇದೆ. ಇದು ದೊಡ್ಡದು ಚಿಕ್ಕದು ಹೊಲಿಗೆ ಬರುತ್ತೆ ನೋಡಿ, ಆ ಹೊಲಿಗೆದು ಇದು ದೊಡ್ಡ ಹೊಲಿಗೆ ಚಿಕ್ಕ ಹೊಲಿಗೆ ಥರ ಮಾಡ್ಕೋತೀವಿ ನೋಡಿ, ಆ ಥರ ಇದನ್ನು 0 ಇಂದನೂ ಇದೆ. ಒಂದು ನಾನು 1 ಇಲ್ಲ 2ಕ್ಕೆ ಇಟ್ಕೋತೀನಿ ಅಷ್ಟೇ. ಇದೆಲ್ಲ ದೊಡ್ಡದು, ಇಲ್ಲ 1ಕ್ಕೆ ಇಲ್ಲ 2ಕ್ಕೆ, ಇವೆರಡರಲ್ಲೇ ನಾನು ಇಟ್ಕೊಳ್ತೀನಿ, ಯಾವುದೂ ಚೇಂಜ್ ಮಾಡಲ್ಲ. ಈ ಥರ ಇದಕ್ಕೆ ಬೇಕಾದರೆ ನೀವು ಮೋಟ್ರ್ ಆದರೂ ಹಾಕೋಬೋದು, ಇಲ್ಲ ಪೆಡಲ್ ಆದರೂ ಯೂಸ್ ಮಾಡ್ಬೋದು. ನೀವು ಬೇಕಾದ್ರೆ ಟೇಬಲ್ ಬೇಡ ಅಂದರೆ ಬರೀ ಇದನ್ನೇ ತೊಗೊಂಡು ಮೋಟ್ರ್ ತೊಗೊಂಡು ಮಾಡ್ಕೋಬೋದು. ಇಲ್ಲಪ್ಪ ನಮ್ಗೆ ಇರಲಿ ಗ್ರಿಪ್ ಇರುತ್ತೆ ಟೇಬಲ್ ಇದ್ದರೆ ಅನ್ನೋರು ಟೇಬಲ್ ತೊಗೊಂಡು ಯೂಸ್ ಮಾಡ್ಕೋಬೋದು. ನೋಡಿ, ಈಗ ಕಲಿತಾ ಇರೋರಾದರೆ ಈ ಮಿಷಿನ್ನ ತೊಗೊಳ್ಳಿ. 3 in 1 machine ಇದು. ಸ್ಟಿಚಿಂಗ್ ಮಾಡ್ಬೋದು, ಓರ್ಲಾಕ್ ಮಾಡ್ಬೋದು, ಮತ್ತು ಜಿಗ್ಜಾಗು ಫಾಲೋ ಮಾಡ್ಬೋದು. ಹಂಗಾಗಿ ಆರಾಮಾಗಿ ಮಾಡ್ಕೋಬೋದು. ಮಿಸ್ ಮಾಡ್ಕೋಬೇಡಿ, ಈ ಮಿಷಿನ್ನ ನಾನು ತೊಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ. ಬನ್ನಿ ಇವಾಗ ಇದು ಹೇಗೆ ಹಾಕೊಳ್ಳೋದು ನೋಡೋಣ. ಇದು ಮಿಷಿನು ಯಾರೂ ಇಲ್ಲ ಇದು ಇಟ್ಕೊಳ್ಳೋಕ್ಕೆ, ನಾನೇ ಸ್ವಲ್ಪ ಹಂಗೆ ಹಾಕ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸುಮ್ಮನೆ ಇಲ್ಲಿ ಹೋಲ್ ಇದೆಯಲ್ಲ, ನಾವು ಸೂಜಿ ಹೋಗೋದು, ಅಲ್ಲಿ ಕರೆಕ್ಟಾಗಿ ಕೂರಿಸ್ಬೇಕು. ಆ ಸೂಜಿ ಈ ಹೋಲ್ ಕರೆಕ್ಟಾಗಿ ಮ್ಯಾಚ್ ಆಗಬೇಕು ನೋಡಿ. ಇಲ್ಲಿ ಹತ್ರ ಕಾಣಿಸ್ತಾ ಇಲ್ಲ ನೋಡಿ, ಇಲ್ಲೊಂದು ಹೋಲ್ ಇದೆಯಲ್ಲ, ಈ ಹೋಲ್ ಕರೆಕ್ಟಾಗಿ ಈ ಥರ ಮ್ಯಾಚ್ ಮಾಡಿ. ಅದು ಕೂತ್ಕೊಳ್ಳಲ್ಲ, ಅದು ಕರೆಕ್ಟಾಗಿದ್ರೇ ಕೂತ್ಕೊಳ್ಳೋದು, ಇಲ್ಲಾಂದರೆ ಕೂರಲ್ಲ. ಇದೇನಿಲ್ಲ, ಹಿಂದೆ ಕಡೆ ಒಂದು ಇದಿದೆ, ಇಲ್ಲಿ ಈ ಥರ ಕಾಣಿಸ್ತಾ ಇದೆಯಾ? ಹಾಂ, ಇದಿದೆಯಲ್ಲ, ಇದನ್ನ ಹಿಂಗೆ ಇಟ್ಕೊಂಡು ಹಿಂಗೆ ಬಿಡೋದಷ್ಟೇ. ತೋರಿಸ್ತೀನಿ ಇವಾಗ ಇದನ್ನು. ಇಲ್ಲಿದೆ, ಈ ಕಡೆ ಬಂದ್ಬಿಟ್ಟು ಇದಿದೆ, ಇಲ್ಲಿ ಕಾಣಿಸ್ತಿದ್ಯಾ?
ಈ ಕಡೆಯಿಂದಲೇ ತೋರಿಸ್ತೀನಿ ನೋಡಿ. ಇಲ್ಲಿ ಇದೆಯಲ್ಲ, ಇದನ್ನ ಎತ್ಬಿಟ್ಟು, ಸಾರಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ಇದು ಮಿಷಿನ್ ಬೇರೆ ಜಾಗ ಇಲ್ಲ. ಇವಾಗ ಇದನ್ನು ಇಲ್ಲಿ ಇದನ್ನು ಎತ್ಕೊಂಡು ಇದನ್ನು ಇಟ್ಕೊಂಡು ಎರಡು ಒಟ್ಟಿಗೆ ತೊಗೋಬೇಕು. ಹಿಂಗೆ ತಗೊಂಡು ಎರಡನ್ನು ಪ್ರೆಸ್ ಮಾಡಬೇಕು. ಆವಾಗ ಏನಾಗುತ್ತೆ, ಕೂತ್ಕೊಳ್ತೀವಿ. ಕೂತ್ಕೊಂಡಿಲ್ಲ, ಸರಿಯಾಗಿ ಕೂತಿಲ್ಲ ನೋಡಿ. ನೋಡಿ ಕೂತ್ಕೋತು ನೋಡಿ, ಅಟ್ಯಾಚ್ ಆಯಿತು ಅಷ್ಟೇ. ಆಟೋಮೆಟಿಕ್ಕಾಗಿ ಅದು ಟಚ್ ಆಗುತ್ತೆ. ಅದು ಕುತ್ಕೊಂಡಿಲ್ಲ ಅಂದ್ರೂ ನೀವು ನಾನು ಹೇಳ್ದಂಗೆ ಇನ್ನೊಂದು ಚೂರು ಇದು ಮಾಡಿದ್ರೆ ಅದು ಆಟೋಮೆಟಿಕ್ ನೋಡಿ. ಈಗ ತೆಗಿಯೋದು ಹೇಗೆ ಅಂದರೆ, ಇಲ್ಲಿದೆಯಲ್ಲ ನೋಡಿ, ಇದನ್ನು ಹಿಂಗಂದ್ರೆ ಸಾಕು, ಬಿಚ್ಕೊಂತು. ತೋರಿಸ್ತೀನಿ ಒಂದು ಸಲ. ಅಷ್ಟೇನೆ ಇದು ಆರಾಮಾಗಿ ಆಟೋಮೆಟಿಕ್ಕಾಗಿ ಟಚ್ ಆಗುತ್ತೆ ನೋಡಿ. ನೋಡಿದ್ರಾ? ಇಲ್ಲಿ ತೋರಿಸ್ತೀನಿ ನೋಡಿ, ಇಷ್ಟೇ, ಅಷ್ಟೇ ಇದು. ಅದನ್ನು ಅಷ್ಟೇ ಹಂಗೆ ಟಚ್ ಮಾಡ್ಕೊಳ್ಳೋದು, ಹಾಕ್ಕೊಳ್ಳೋದು ಅಷ್ಟೇ ನೋಡಿ. ಆಯಿತು, ಈ ಥರ ಮಾಡ್ಕೊಳ್ಳುವಂಥದ್ದು ನೋಡಿ. ಟ್ರೈ ಮಾಡಿ. ಹೇಗೆ ಒಂದು ಸ್ಟಿಚಿಂಗ್ ಒಂದು ತೋರಿಸ್ತೀನಿ, ಆದರೆ ಇವಾಗ ಇದಿಲ್ಲ ತೋರ್ಸೋಕ್ಕೆ, ನನಗೆ ಇಲ್ಲಿ ವೀಡಿಯೋ ಇಟ್ಕೊಳ್ಳೋರು ಯಾರೂ ಇಲ್ಲ. ಹಂಗಾಗಿ ನಾನು ಇಷ್ಟನ್ನು ಮಾತ್ರ ಹೇಳ್ತೀನಿ. ಸ್ಟಿಚಿಂಗ್ದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಯಾವ ರೀತಿ ಅದು ಸ್ಟಿಚಿಂಗ್ ಬರುತ್ತೆ, ಸ್ಟಿಚಿಂಗ್ ಹೇಗೆ ಬರುತ್ತೆ, ಓರ್ಲಾಕ್ ಹೆಂಗೆ ಬರುತ್ತೆ, ಜಿಗ್ಜಾಗ್ ಹೇಗೆ ಬರುತ್ತೆ ಅಂತ ಅದೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಯಾಕಂದರೆ ಹಿಂಗೆ ಇಟ್ಕೊಳ್ಳೋಕೆ ಯಾರೂ ಇಲ್ಲ, ಆಮೇಲೆ ಇಟ್ಕೊಳ್ಳೋಕೆ ಇಲ್ಲಿ ಸ್ಟ್ಯಾಂಡು ಇಲ್ಲ ನನ್ನ ಹತ್ರ. ನಾನು ಹಿಂಗೆ ಇಟ್ಕೊಳ್ಳೋದು ಎರಡು ಕೈಲೂ ಮಾಡಬೇಕು, ಜಿಗ್ಜಾಗ್ ಆಗಲಿ ಓರ್ಲಾಕ್ ಆಗಲಿ. ಹಂಗಾಗಿ ತೋರ್ಸೋಕ್ಕಾಗ್ತಿಲ್ಲ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವೇನಾದರೂ ಮಿಷಿನ್ ತೊಗೋಬೇಕು ಅಂತಿದ್ರೆ ಈ ಮಿಷಿನ್ ಬೇಕಾದರೆ ತೊಗೋಬೋದು, ಟ್ರೈ ಮಾಡಿ. ಇಲ್ಲಾಂದರೆ ಯಾರಾದರೂ ಹತ್ರ ಇದ್ದರೆ ನೋಡಿ, ಒಂದು ಜಸ್ಟ್ ಚೆಕ್ ಮಾಡಿಕೊಂಡು ತಗೊಳ್ಳಿ, ಆಯಿತಾ? Thank you for watching friends.